NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಬಸವ ಶಿಕ್ಷಣ ಸಂಸ್ಥೆಯ ಅಡೆಯಲ್ಲಿ ಬರುವ ಬಸವ ಆದರ್ಶ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಹಾಗೂ ವಸತಿ ಪ್ರೌಢಶಾಲೆ ಸಿಂದಗಿ ಈ ಸಂಸ್ಥೆಯಲ್ಲಿ ಅಧ್ಯಕ್ಷರು, ಆಡಳಿತಾಧಿಕಾರಿಯಾದ ಎಸ್ ಎ ಬಿರಾದಾರ್, ಕಾರ್ಯದರ್ಶಿಯರು, ಮುಖ್ಯ ಗುರುಗಳು ಹಾಗೂ ಶಿಕ್ಷಕರು ಎಲ್ಲರೂ ಸಹಮತದಿಂದ ಅನೇಕ ಕಾರ್ಯಕ್ರಮಗಳು ಏರ್ಪಡಿಸಿದ್ದಾರೆ. ಪರಿಸರ ದಿನಾಚರಣೆ, ಯೋಗ ದಿನಾಚರಣೆ ಹಾಗೂ ಅದೇ ರೀತಿ ಮಕ್ಕಳಿಗೆ ಸಂಸತ್ತು ಚುನಾವಣೆಯ ಅರಿವು ಮೂಡಿಸುವ ಸಲುವಾಗಿ ಸಂಸತ್ತು ಚುನಾವಣೆ ನಡೆಸಲಾಯಿತು. ಈ ಚುನಾವಣೆಯ ಅಧಿಕಾರಿಯಾಗಿ ಸಂಜು ಯಂಕಂಚಿ ಸರ್ ಆಯ್ಕೆಯಾಗಿದ್ದು, ಈ ಚುನಾವಣೆಯು ಮುಖ್ಯ ಗುರುಗಳಾದ ಎಸ್ ಕೆ ಬಿರಾದಾರ್ ಅವರ ಅಧೀನದಲ್ಲಿ ವ್ಯವಸ್ಥಾಪಕವಾಗಿ ಬಸಯ್ಯ ಹಿರೇಮಠ ಅವರ ಕಾರ್ಯವೈಖರಿಯಿಂದ ಬಸವ ಆದರ್ಶ ಶಾಲೆಯಲ್ಲಿ ಸಂಸತ್ತು ಚುನಾವಣೆ ಅಚ್ಚುಕಟ್ಟಾಗಿ ನಿರ್ವಹಿಸಲಾಯಿತು. ಮೊದಲಿಗೆ ಕೋಡ್ ಆಫ್ ಕಂಡಕ್ಟ್ ಮಾಡಿ ನಾಮಪತ್ರ ಸಲ್ಲಿಕೆ ಮಾಡಲಾಯಿತು. ಅದೇ ರೀತಿ ಚುನಾವಣೆಯ ದಿನಾಂಕ ಘೋಷಣೆ ಮಾಡಲಾಯಿತು. ಚುನಾವಣೆಯ ನಿಯಮಗಳು ಮಾಡಿ ಚುನಾವಣೆ ಮಾಡಲಾಯಿತು. ನಂತರ 27/7/2024 ರಂದು ಪಾಲಕರ ಸಭೆ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಮಾಡಲಾಯಿತು. ಇದರಲ್ಲಿ ಪ್ರಧಾನಮಂತ್ರಿಯಾಗಿ ಶ್ರೀಧರ್ ಗಡಿಗಿಮನಿ, ಹಣಕಾಸು ಮಂತ್ರಿಯಾಗಿ ವೀರೇಶ್ ಚಿವಟಿ, ವಸತಿ ಸಚಿವ ಆಗಿ ಸುದೀಪ್ ಪವಾರ್, ಶಿಕ್ಷಣ ಸಚಿವವಾಗಿ ಸಾಗರ್ ತೆಗ್ಗಳ್ಳಿ ಹೀಗೆ ಅನೇಕ ಹುದ್ದೆಗಳನ್ನು ನೀಡಲಾಯಿತು. ಅದರ ಜೊತೆಗೆ ತರಗತಿಯ ನಾಯಕರು ನೀಡಲಾಯಿತು. ಇದರ ಉದ್ದೇಶಿಸಿ ಮಾತನಾಡಿದ ಮುಖ್ಯ ಗುರುಗಳಾದ ಎಸ್ ಕೆ ಬಿರಾದಾರ್, ದೇಶವನ್ನು ನೋಡಿಕೊಳ್ಳಲು ದೇಶಕ್ಕೆ ಒಬ್ಬ ಪ್ರಧಾನಿ ಮತ್ತು ರಾಜ್ಯವನ್ನು ನೋಡಿಕೊಳ್ಳಲು ರಾಜ್ಯಕ್ಕೆ ಒಬ್ಬರು ಸಿಎಂ ಹೇಗೆ ಇರುತ್ತಾರೋ ಹಾಗೆ ಹಾಗೂ ಅದೇ ರೀತಿ ಶಾಲೆಯನ್ನು ನೋಡಿಕೊಳ್ಳಲು ಶಾಲೆಗೆ ಒಬ್ಬರು ಮುಖ್ಯ ಗುರುಗಳು, ಅದೇ ರೀತಿ ಮಕ್ಕಳ ಹಿತಕ್ಕಾಗಿ ಮಕ್ಕಳ ಕೊರತೆಗಳನ್ನು ನೋಡಿಕೊಳ್ಳಲು ವಿದ್ಯಾರ್ಥಿ ಪ್ರತಿನಿಧಿಯಾಗಿ ಪ್ರಧಾನಮಂತ್ರಿ ಆಯ್ಕೆ ಮಾಡಲಾಗುತ್ತದೆ. ಅದೇ ರೀತಿ ಉಳಿದ ಚಟುವಟಿಕೆಗಳಿಗಾಗಿ ಸಚಿವರು ನೇಮಿಸಲಾಗಿರುತ್ತದೆ. ಇವರು ಶಾಲೆಯ ಉತ್ತೇಜನಕ್ಕಾಗಿ ಕಾರ್ಯನಿರ್ವಹಿಸುತ್ತಾರೆ. ಪಾಲಕರ ಸಭೆ ಹಾಗೂ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು.
ಅಂದ್ರೆ ಮಕ್ಕಳಲ್ಲಿ ಪ್ರತಿಭೆಗಾಗಿ ಆ ರೀತಿ ನೋಡ್ಬೇಕಾದ್ರೆ LKG UKಜಿಯಲ್ಲಿ
Chanakya ಇದ್ದಾರೆ, ಯಾರು ಡ್ಯಾನ್ಸ್ ಮಾಡ್ತಾರೆ, ಯಾರು ನೃತ್ಯ ಮಾಡ್ತಾರೆ, ಯಾರು ಸಂಗೀತ ಹಾಡ್ತಾರೆ, ಯಾರು ಸ್ಪೀಚ್ ಮಾಡ್ತಾರೆ, ಅವ್ರು ಪ್ರತಿಯೊಂದು ಕ್ಲಾಸಿಗೆ ಹೋಗಿ ಅವರ ಬಗ್ಗೆ ತಿಳ್ಕೊಂಡು ಅವರ ಪ್ರತಿಭೆಯನ್ನು ಗುರುತಿಸಿ ಮುಂದೆ ಪ್ರತಿಯೊಂದು ನಡೆದಂತ ಶಾಲೆ ಕಾರ್ಯಕ್ರಮದಲ್ಲಿ ಅವರಿಗೆ ಮುಂದೆ ತರಲು ಒಬ್ಬರು ಪ್ರತಿನಿಧಿಯಾಗಿ ಸಾಂಸ್ಕೃತಿಕ
ಓದುತ್ತಿದ್ದೇನೆ. ನಾನು ಕುಮಾರಿ ಅಕ್ಷತಾ ಎಂಬ ಹೆಸರಿದ್ದವಳಾದ ನಾನು ಬಸವ ಆದರ್ಶ ಶಾಲೆ ವಿದ್ಯಾರ್ಥಿಯಾಗಿದ್ದು, 2024-25ನೇ ಸಾಲಿನ ಶಾಲಾ ಸಂಸತ್ತಿನಲ್ಲಿ ಮಹಿಳಾ ಮಂತ್ರಿಯಾಗಿ ನನಗೆ ವಹಿಸಿಕೊಟ್ಟ ಇಲಾಖೆಯ ಕೆಲಸ ಕಾರ್ಯಗಳನ್ನು ಸತ್ಯ, ಶ್ರದ್ಧೆ, ನಿಷ್ಠೆ, ನಮ್ರತಾ ಭಾವ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸುತ್ತೇನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ನಾನು ಕುಮಾರ ಸಾಗರ್ ಎಂಬ ಹೆಸರಿನವನಾದ ನಾನು ಬಸವ ಆದರ್ಶ ಶಾಲೆಯ ವಿದ್ಯಾರ್ಥಿಯಾಗಿದ್ದು, 2024-25ನೇ ಸಾಲಿನ ಶಾಲಾ ಸಂಸತ್ತಿನಲ್ಲಿ ಶಿಕ್ಷಣ ಮಂತ್ರಿಯಾಗಿ ನನಗೆ ವಹಿಸಿಕೊಟ್ಟ ಇಲಾಖೆಯ ಕೆಲಸ ಕಾರ್ಯಗಳನ್ನು ಸತ್ಯ, ಶ್ರದ್ಧೆ, ನಿಷ್ಠೆ, ನಮ್ರತಾ ಭಾವ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸುತ್ತೇನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ನೋಡಿ, ಅವರ ಹೆಸರಿನಂತೆ ಇವರ ಹೆಸರಿನಾದ ಅವರು ಹೇಳು. ಈಗ ನಾ ಹೇಳಿಕೊಟ್ಟಂತೆ ಹೇಳ್ಕೊಡ್ಬೇಕು. ಈ ಹೆಸರಿನವರ ನಾನು, ನೀವೆಲ್ಲ ಹೇಳ್ಬೇಕು. ಈ ಹೆಸರಿನವರ ನಾನು ಬಸವ ಆದರ್ಶ ಶಾಲೆಯ ವಿದ್ಯಾರ್ಥಿಯಾಗಿದ್ದು, 2024-25ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯ ಈ ಮಂತ್ರಿಯಾಗಿದ್ದು, ಅವರ ಮಂತ್ರಿ ಅವರು ಹೇಳ್ಕೊಡ್ತಾರೆ.
ನಾನು ಆರೋಗ್ಯ ಮಂತ್ರಿ ಆಗಿದ್ದೇನೆ.
ಈ ಮಂತ್ರಿಯಾಗಿ ಆಯ್ಕೆಯಾಗಿದ್ದು, ನನಗೆ ವಹಿಸಿಕೊಟ್ಟ ಇಲಾಖೆಯು ಆ ಇಲಾಖೆಯ ಎಲ್ಲ ಕೆಲಸ ಕಾರ್ಯಗಳನ್ನು ಸತ್ಯ, ಶ್ರದ್ಧೆ, ನಿಷ್ಠೆ, ನಮ್ರತಾ ಭಾವ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸುತ್ತೇನೆ ಎಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತಿದ್ದೇನೆ. ಜೈ ಹಿಂದ್. ಸ್ವೀಕಾರ ಮಾಡುವ ಸಮಯ. ನಾನು
ನಾನು ಕುಮಾರಿ ಲಕ್ಷ್ಮಿ ಎಂಬ ಹೆಸರಿನವಳಾದ ನಾನು ಬಸವ ಆದರ್ಶ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದು, 2024-25ನೇ ಸಾಲಿನ ಶಾಲಾ ಸಂಸತ್ತಿನಲ್ಲಿ ಪ್ರಾರ್ಥನೆ ಮಂತ್ರಿಯಾಗಿ ನನಗೆ ವಹಿಸಿಕೊಟ್ಟ ಇಲಾಖೆಯ ಕೆಲಸ ಕಾರ್ಯಗಳನ್ನು ಸತ್ಯ, ಶ್ರದ್ಧೆ, ನಿಷ್ಠೆ, ನಮ್ರತಾ ಭಾವ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸುತ್ತೇನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ಮಕ್ಕಳು ಮಾತಾಡಬಾರ್ದು, ಯಾರು ಮಾತಾಡಬಾರ್ದು. ಮಕ್ಕಳು ಮಾತಾಡಿದ್ರೆ ನಾವು ಬಹುಮಾನ ವಿತರಣೆ ಮಾಡಂಗಿಲ್ಲ. ಕಣ್ಣೆ ಇಟ್ಬಿಡ್ತೀನಿ. ನೀವು ಗಪ್ ಕೂತ್ರೆ ಬಹುಮಾನ ವಿತರಣೆ ಮಾಡ್ತೀನಿ. ಸರಿನಾ? ನೆಕ್ಸ್ಟ್ ನನ್ನ ಕ್ಲಾಸು ಅವ್ರು ನಿಮ್ಗೆ ನೋಡ್ರಿ, ನೀವು ಮಾತಾಡಬೇಡಿ. ನೆಕ್ಸ್ಟ್ ನನ್ನ ಕ್ಲಾಸ್ ಅದ ನಿಮ್ಗೆ. ಓಕೆ, ನಿಮಗೆ ಪಾಲಕರಲ್ಲಿ ಕೇಳಿಕೊಳ್ಳೋದು ಏನಂದ್ರೆ, ಇವತ್ತಿನ ದಿನ ನಾವು ನೋಡಿದ್ರೆ ಬಹಳ ಸಂತೋಷ ಆಗ್ಬಿಟ್ಟಿದೆ. ಯಾಕಂದ್ರೆ ನಾನು ಅನ್ಕೊಂಡಕ್ಕಿಂತ ಜಾಸ್ತಿ ಜನ ಇವತ್ತು ಪೇರೆಂಟ್ಸ್ ಬಂದಿದ್ದಾರೆ. ಇವತ್ತು ಅಂದ್ರೆ ಪಾಲಕರು ಎಷ್ಟು ಜಾಸ್ತಿ ಬರ್ತಾರೆ ಅಷ್ಟು ಖುಷಿ ಆಗುತ್ತೆ ನಮಗೆ. ನಾನು ಮುಖ್ಯ ಗುರುಗಳಾಗಿ ಇದು ಎರಡನೇ ವರ್ಷ, ಸತತವಾಗಿ ಎರಡನೇ ವರ್ಷ ಮಾಡ್ತಿದ್ದೀನಿ. ನನ್ನ ಅವಧಿಯಲ್ಲಿ ಇವತ್ತೇ ಜಾಸ್ತಿ ಜನ ಪಾಲಕರು ಕಾಣ್ತಾ ಇದ್ದೀನಿ ನಾನು. ಅಂದ್ರೆ ನನಗೆ ಒಂಥರ ಖುಷಿ ಆಗ್ತಿದೆ, ನೀವು ಬಂದ್ರೆ ನಮ್ಗೆ ಖುಷಿ. ಯಾಕಂದ್ರೆ ಇವತ್ತು ನಾವು ಹೊಲದಲ್ಲಿ ಬೆಳೆ ಬಿತ್ತೀವಂದ್ರ ಆ ಬೆಳೆ ಏನಾಗಿದೆ ಅಂತ ಪರೀಕ್ಷಿಸೋದು ನೀವೇ. ನೀವು ನಾವು ಹೊಲಕ್ಕೆ ಹೋದ್ರೆ ಮಾತ್ರ ಬೆಳೆ ಏನಾಗಿದೆ ಅಂತ ಗೊತ್ತಾಗುತ್ತೆ. ಈ ಮಕ್ಕಳು ನಮ್ಮಲ್ಲಿ ಬಿಟ್ಟಿರಿ, ನೀವು ಮಕ್ಕಳು ಯಾವ ರೀತಿ ಪರಿಪೂರ್ಣತೆ ಆಗಿದೆ ಅಂತ ಚೆಕ್ ಮಾಡೋರು ನೀವೇ. ನೀವು ಸಾಲಿ ಕಲ್ತಿಲ್ಲ, ಬಾಜು ಕರ್ಕೊಂಡ್ಬರ್ರಿ. ಅಲ್ಲಿ ರೊಕ್ಕ ಕೊಟ್ಟು ಹಚ್ಚಿವಿ, ದುಡ್ಡು ಕೊಟ್ಟು ಹಚ್ಚಿವಿ, ಅವ್ರು ಏನು ಉಪಯೋಗ ಆದೋ ಇಲ್ಲೋ ಅದ್ರ ಬಗ್ಗೆ ಪರಿಪೂರ್ಣವಾಗಿ ತಿಳ್ಕೊಂಡು ನೀವೇ. ಈಗ ಸರ್ ಹೇಳಿದಂತೆ ನಮ್ಮ ಒಂದು ಒಬ್ಬರಿಂದ ಆಗಂಗಿಲ್ಲ, ನಿಮ್ಮಿಂದ ಆಗ್ಬೇಕು. ಒಂದು ಕೈಯಿಂದ ಚಪ್ಪಾಳೆ ಆಗಂಗಿಲ್ಲ, ಎರಡು ಕೈ ಕೂಡಿದ್ರೆ ಚಪ್ಪಾಳೆ ಆಗುತ್ತೆ. ನಾವು ನೀವು ಇಬ್ರು ಕಲಿತು ಮಾಡಿದ್ರೆ, ನಾವು ನೀವು ಕೂಡಿ ಕರ್ತವ್ಯ ಮಾಡಿದ್ರೆ ಮಕ್ಕಳ ಭವಿಷ್ಯ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳು ಬೆಳೀತಾರೆ, ಮಕ್ಕಳು ಗುಣಮಟ್ಟ ಆಗುತ್ತೆ. ಯಾವುದೇ ಒಂದು ಉದ್ದೇಶ ನಮಗೆ ಚಲೋ ಇರ್ತದೆ, ಬಟ್ ಅವ್ರ ಬಳಿ ಗುಣಗಳು ಇರೋದಿಲ್ಲ. ಆ ಗುಣಗಳು ಏನು ಕಡಿಮೆ ಇದಾವೆ ಅದು ನಿಮಗ್ ಗೊತ್ತು, ನಮಗ್ ಗೊತ್ತು. ಇಬ್ರು ಕೂಡಿ, ನೀವು ನಾವು ಕೂಡಿ ಮಕ್ಕಳಿಗೆ ಉತ್ತೇಜನಕ್ಕಾಗಿ ನಾವು ಈ ಚರ್ಚೆ ಸಭೆಯಲ್ಲಿ ಏರ್ಪಡಿಸಬೇಕು. ಈಗ ಕೆಲವೊಂದು ವಿಷಯಗಳು, ಮಕ್ಕಳ ವಿಷಯಗಳು, ಕೆಲವೊಂದು ವಿಷಯಗಳು ನಿಮಗ್ ಗೊತ್ತಿರ್ತೈತಿ, ನಮಗ್ ಗೊತ್ತಿರಂಗಿಲ್ಲ. ನಮಗ್ ಗೊತ್ತಿದ್ದ ವಿಷಯಗಳು ನಿಮಗ್ ಗೊತ್ತಿರಂಗಿಲ್ಲ. ಮನೆಯಲ್ಲಿ ನಡೆದಂತ ಚಟುವಟಿಕೆಗಳು ಮಕ್ಕಳು ಯಾಕೋ ಏನು ಅಂತ ನಿಮಗ್ ಗೊತ್ತಿರ್ತೈತಿ, ನಮ್ಗ್ ಗೊತ್ತಿರೋದಿಲ್ಲ. ನಮ್ಮಲ್ಲಿ ಬಂದ ಮೇಲೆ ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಮಕ್ಕಳ ಗುಣಗಳು ನಮಗ್ ಗೊತ್ತಿದ್ದವು ನಿಮಗ್ ಗೊತ್ತಿರಂಗಿಲ್ಲ. ಈ ಉದ್ದೇಶಕ್ಕಾಗಿ, ಇದೇ ಉದ್ದೇಶಕ್ಕಾಗಿ ನೀವು ನಾವು ಈಗ ಚರ್ಚೆಗೆ ಏರ್ಪಡಿಸಿದ್ದೇವೆ. ಅಂದ್ರೆ ನಿಮ್ಮ ಮಕ್ಕಳಿಗೆ ಯಾವ ರೀತಿ ಯಾಕೆ ಕಡಿಮೆ ಅದೇ, ಅವ್ರಿಗೆ ಏನು ಕಡಿಮೆ ಬಿದ್ದದ ಅಂದ್ರ ಇವತ್ತಿನ ದಿನ 6 ವಿಷಯ ಸಬ್ಜೆಕ್ಟ್ಗಳು, 4 ವಿಷಯ ಸಬ್ಜೆಕ್ಟ್ಗಳು ಎಲ್ಲಾ ಶಿಕ್ಷಕರು ನಿಮ್ಮ ಮುಂದೆ ಇರ್ತಾರೆ. ಇವತ್ತು ನಿಮ್ಮ ಮಕ್ಕಳು ಯಾವ ರೀತಿ ವರ್ಕ್ ಮಾಡಿದ್ದಾರೆ, ಯಾವ ರೀತಿ ನಾವು ಹೋಮ್ವರ್ಕ್ ಸ್ಟಾರ್ಟ್ ಮಾಡಿದೀವಿ, ಪ್ರಪ್ರಥಮವಾಗಿ ನಮ್ಮ ಸ್ಕೂಲಿಗೆ ಬಂದಾಗ ಯಾವ ಮಟ್ಟದ ಇದ್ರು ಅವರು, ಆಲ್ರೆಡಿ ನಾವು ಒಂದು ಟೆಸ್ಟ್ ತಗೊಂಡಿವಿ ಆಲ್ರೆಡಿ ಕಂಪಲ್ಸರಿ, ಒಂದೊಂದು ಎಕ್ಸಾಮ್ ತಗೊಂಡಿವಿ, ನಾವು ಪರೀಕ್ಷೆ ತಗೊಂಡಿವಿ. ಆ ಪರೀಕ್ಷೆ ಒಳಗೆ ಯಾವ ರೀತಿ.
ನಾನು ಬಸವಾದರ್ಶ ಶಾಲೆಯ ವಿದ್ಯಾರ್ಥಿಯಾದ ನಾನು ವೀರೇಶ್ ಚಿವಟೆ ಹಣಕಾಸು ಮಂತ್ರಿಗೆ 10ನೇ ತರಗತಿಯಲ್ಲಿ ಓದುತ್ತಿದ್ದು, 2024-25ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಹಣಕಾಸು ಮಂತ್ರಿ ಹುದ್ದೆಗೆ ನಿಂತು ಆಯ್ದಿದ್ದೇನೆ. ಹಣಕಾಸು ಮಂತ್ರಿ ಸ್ಥಾನದಲ್ಲಿ ನಿಂತು ಗೆದ್ದಿದ್ದೇನೆ. ನನ್ನ ಕೆಲಸ ನಾನು ಪ್ರಾಮಾಣಿಕತೆ, ಕರ್ತವ್ಯದಿಂದ ನಿರ್ವಹಿಸಿಕೊಂಡು ಹೋಗುತ್ತೇನೆ ಎಂದು ದೇವರ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸುತ್ತೇನೆ.
ಮಹಿಳಾ ಮಂತ್ರಿಯಾಗಿ ನನಗೆ ವಹಿಸಿಕೊಟ್ಟ ಇಲಾಖೆಯ ಕೆಲಸ ಕಾರ್ಯಗಳನ್ನು.
ನಾನು ಬಸವಾದರ್ಶ ಶಾಲೆಯ ವಿದ್ಯಾರ್ಥಿಯಾದ ನಾನು ವೀರೇಶ್ ಚಿವಟೆ ಹಣಕಾಸು ಮಂತ್ರಿಗೆ 10ನೇ ತರಗತಿಯಲ್ಲಿ ಓದುತ್ತಿದ್ದು, 2024-25ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಹಣಕಾಸು ಮಂತ್ರಿ ಹುದ್ದೆಗೆ ನಿಂತು ಆಯ್ದಿದ್ದೇನೆ.
ಬಸವ ಆದರ್ಶ ಶಾಲೆಯ ವಿದ್ಯಾರ್ಥಿಯಾಗಿದ್ದು 2024-25ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯ ಈ ಮಂತ್ರಿಯಾಗಿದ್ದು ಅವರ ಮಂತ್ರಿ
ಹೆಸರಿನವಳಾದ ಬಸವ ಆದರ್ಶ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದು 2024-25ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯಲ್ಲಿ.
ಏ ಎಲ್ಲರೂ ನಿಮ್ಮ
ಇಲ್ಲಿ ಟೀಚರ್ ಕೊಡುವ ಇದು ಎಷ್ಟನೇ ನಂಬರ್?
ಕೊಡಲ್ಲ ಟೀಚರ್. ಹಿಂಗಿಡಿಲೆ ಯಾರು ಕಾಣಿಸ್ತಾರ?
ದಾನಯ್ಯ ಹಿರೇಮಠ.
ನೀನೇ ಇಲ್ಲ ಹ್ಞೂ ಅನ್ನು ಮತ್ತ.
ಬರ್ತದಿಲ್ಲ ಮಾಡಕ.
ಹೆಸರು ಬರೆಯಲ್ರಿ ಮೇಡಮ್ ಅವ್ರ.
ನೋಡ್ಕೊಂಡ್ ಬರ್ರಿ.
ಫಸ್ಟ್ ಓಟ ಸ್ವಾಮಿಗಳ ಕಡೆಯಿಂದ ಓಪನಿಂಗ್ ಅದಲ್ರಿ.
ನೋಡಿ ಎಲ್ಲ ಅದಕ್ಕ ನೋಡಿ. ಏ ನೋಡ್ಲಿ, ಏನ್ ನೋಡಲ್ಲಿ.
ಇಲ್ಲಿ ಹಾಕ್ಬೇಕಾ? ಬಾಯ್ ಇಲ್ಲಿ.
ಅಧಿಕಾರಿಗಳು ಬಂದ್ರೆ ಹೇಳ್ಕೊಡ್ಬೇಕು.
ನಾನೇ ಹೇಳ್ಕೊಡ್ಬೇಕು.
ಮತ್ತೆ ಇಲ್ಲಿ ಆಯ್ತಾ?
ನಾನೇ.
ಮತ್ತೆ ಇಲ್ಲಿ.
ಎರಡು ಡಬಲ ಒಂದಕ್ಕೆ ಒಂದ್ರ ಮುಂದೆ ರೈಟ್ ಹಾಕೋದು. ಇದರ ಒಂದಕ್ಕೆ, ಇದರ ಒಂದಕ್ಕೆ, ಇದರ ಒಂದಕ್ಕೆ, ಇದರ ಒಂದಕ್ಕೆ, ಒಟ್ಟುಕ್ರನಾಗ ಒಂದೊಂದಕ್ಕೆ ರೈಟ್ ಹಾಕ, ಎರಡೆರಡಕ್ಕೆ ಹಾಕ್ಬೇಡ. ಏನ ಇದ್ರಾಗ ಒಂದು ಇವ್ರ ಇದು ಇವನಿಗೆ ಹಾಕ್ತಿರೋ ಒಟ್ಟ ಇದಕ್ಕೆ ರೈಟ್ ಹೊಡೋದು, ನವಿಲ್ಗೆ ಹಾಕ್ತಾರೆ ಇದಕ್ಕೆ ಹೊಡೋದು, ಇದಕ್ಕೆ ಹಾಕ್ತಾರೆ ಇದಕ್ಕೆ ಹೊಡೋದು, ಇಲ್ಲಿ ಇದಕ್ಕೆ ಹಾಕ್ತಾರೆ ಇಲ್ಲಿ ಹೊಡೋದು, ಇದಕ್ಕೆ ಹಾಕ್ತಾರೆ ಇದಕ್ಕೆ ಹೊಡೋದು. ರೈಟ್ ಇದಕ್ಕೆ ಯಾರೇ ಹಾಕ್ತಾರೆ ಒಂದೊಂದಕ್ಕೆ ಹೊಡೆಯೋದು.
ಮೇಡಮ್ ಕೆಲಸ ಮಾಡ್ರಲ್ಲ.
ಇವು ಎರಡಕ್ಕನಾಗ
ಎರಡರಲ್ಲಿ ಎರಡಕ್ಕೂ ಮಾತ್ರ ಹಾಕ್ಲಿಕ್ಕಿಲ್ಲ. ಒಂದು ಎರಡರಲ್ಲಿ ಒಂದು. ನೆಕ್ಸ್ಟ್ ಇದರಲ್ಲಿ ಕೂಡ ಹಾಗೆ. ಮತ್ತೆ ಮೂರು ಪೇಜ್ ಎರಡು ಯಾವ್ದಕ್ಕ ಒಂದು ಇದಕ್ಕ.
ಏ, ಯಾರು ಗಪ್ ಕೂತ್ರಿ ಲಾಸ್ಟ್ ಕೊಡ್ತೀರಾ? ಗಪ್ ಕೂತ್ರಿ ಅಟ್ಟೆ. ಇವು ಉಳ್ದವಿಲ್ಲ. ನೀವು ಓಟ್ ಹಾಕಿದ್ರೆ ಗೆಲ್ತಾರ ಅವರು.
ಒಂದು ಇದ್ರಾಗ ಇವೆರಡವಲ್ಲ ಒಂದೇ, ಇವೆರಡು ಇಲ್ಲ, ಇವ್ರ ಒಂದೇ ಒಂದೊಂದಕ್ಕೆ ರೈಟ್ ಹೊಡ್ರಿ. ಎರಡೆರಡವ ಇಲ್ಲ, ಈಗ ಎರಡೆರಡವ ಇಲ್ಲ, ಒಂದೊಂದಕ್ಕೆ ರೈಟ್ ಹೊಡೆಯೋದು, ಎರಡಕ್ಕೆ ಹೊಡೆಯೋದಿಲ್ಲ. ಬರೀ ಒಂದೊಂದೇ ರೈಟ್ ಹೊಡೆದ್ಬಿಡ್ರಿ. ನಿಮ್ಗೆ ಯಾವ್ದು ಹಾಕ್ಬೇಕಂತೀರಿ ಅದು. ನೋಡ್ರಿ, ಇವ್ ಎರಡಕ್ರನಾಗ ಒಂದಕ್ಕೆ ರೈಟ್ ಹೊಡೋದು, ಇವೆರಡಕ್ರನಾಗ ಒಂದಕ್ಕೆ ರೈಟ್ ಹೊಡೋದು. ನೀವು ಯಾವ್ದಕ್ಕೆ ಹಾಕ್ರಿ, ಒಟ್ಟು ಒಂದಕ್ಕೆ ರೈಟ್ ಹಾಕ್ರಿ. ನೋಡ್ರಿ, ಇವೆರಡು ಇದ್ರಾಗ ಇದಕ್ಕೆ ಹಾಕ್ರಿ, ಇದಕ್ಕೆ ರೈಟ್, ಇದಕ್ಕೆ ಹಾಕ್ರಿ, ಇದಕ್ಕೆ ರೈಟ್, ಒಂದೊಂದಕ್ಕೆ ರೈಟ್ ಹಾಕ್ರಿ.
2024-25ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಪ್ರಧಾನಮಂತ್ರಿಯಾಗಿ ನನಗೆ ವಹಿಸಿಕೊಟ್ಟ ಇಲಾಖೆಯ ಕೆಲಸ ಕಾರ್ಯಗಳನ್ನು ಶ್ರದ್ಧೆ, ಶ್ರದ್ಧೆ, ನಿಷ್ಠೆ, ನಮ್ರತಾಭಾವ ಹಾಗೂ ಪ್ರಾಮಾಣಿಕತೆಯಿಂದ.
ನಿನ್ನನ್ನು ಬಿಟ್ಟು ಬಾಳಲಾರೆನು, ಬರೆಯುವ ಸಮಯದಿ ಲೇಖನಿಯಾಗಿರು, ಓದುವ ಸಮಯದಿ ಪುಸ್ತಕವಾಗಿರು, ಬರೆಯುವ ಸಮಯದಿ ಲೇಖನಿಯಾಗಿರು, ಓದುವ ಸಮಯದಿ ಪುಸ್ತಕವಾಗಿರು. ಓ ಜ್ಞಾನವೇ, ಓ ಜ್ಞಾನವೇ, ಓ ಜ್ಞಾನವೇ, ನಾ ನಿನ್ನನ್ನು ಬಿಟ್ಟು ಬಾಳಲಾರೆನು.
ತಲುಪಲು ಸಾಧ್ಯವಿಲ್ಲ. ಭರವಸೆಯನ್ನು ಹೆಚ್ಚಿಸುವ ಕನಸನ್ನು.
ಜ್ಞಾನವೇ, ಓ ಜ್ಞಾನವೇ.
ಸಂಸ್ಥೆಯ ಒಂದು ಕಾರ್ಯ ಕಲಾಪಗಳನ್ನು ನಡೆಸಿಕೊಂಡು ಕಾರ್ಯದರ್ಶಿಗಳು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು.